ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ ಒಡೆತನದ ಸಕ್ಕರೆ ಕಾರ್ಖಾನೆ ಸಮಸ್ಯೆ ನನಗೆ ಸಂಬಂಧ ಇಲ್ಲ ಎಂದು ಸಚಿವ ಶಿವಾನಂದ ಪಾಟೀಲ ಹೇಳಿದರು. ವಿಜಯಪುರ ನಗರದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರ್ಖಾನೆ ಕುರಿತು ಮಾಲಿನ್ಯ ನಿಯಂತ್ರಣ ಮಂಡಳಿ ನೋಡಿಕೊಳ್ಳುತ್ತದೆ. ಅದಕ್ಕೂ ನನಗೂ ಸಂಬಂಧವಿಲ್ಲ ಎಂದರು. ಇನ್ನು ರಾಜ್ಯಪಾಲರ ನಡೆ ಖಂಡಿಸಿ ಇಂದು ರಾಜಭವನ ಚಲೋಗೆ ನಾನು ಹಾಜರಾಗಬೇಕಿತ್ತು. ಡಿಸಿಸಿ ಬ್ಯಾಂಕ್ನ ಇಂದು ಜಿಬಿ ಇದೆ. ಆರ್ ಬಿ ಐ ನಿಯಮಗಳ ಪ್ರಕಾರ ಜಿಬಿ ನಡೆಸಬೇಕಾಗಿದೆ. ಹಾಗಾಗಿ ನಾನು ಅನುಮತಿ ಮೇರೆಗೆ ರಾಜಭವನ ಚಲೋದಲ್ಲಿ ಭಾಗಿಯಾಗಿಲ್ಲ. ಅಲ್ಲದೇ, ಇದೇ ವೇಳೆ ಡಿಸಿಸಿ ಬ್ಯಾಂಕ್ ವಹಿವಾಟು ಕುರಿತು ಸಚಿವ ಶಿವಾನಂದ ಪಾಟೀಲ ಸಂಪೂರ್ಣ ಮಾಹಿತಿ ನೀಡಿದರು.
ನಮ್ಮ ಬ್ಯಾಂಕು ನೂರ ಐದು ವರ್ಷ ಕ್ರಮಿಸಿದೆ. ಈ ನೂರ ಐದು ವರ್ಷದಲ್ಲಿ ಸಾಕಷ್ಟು ಸಾಧನೆಗಳನ್ನು ನಾವು ರಾಜ್ಯದಲ್ಲಿ ಮಾಡಿದ್ವಿ. ಮತ್ತು ಇತ್ತೀಚೆಗೆ ದೇಶದ ಮುನ್ನೂರ ಐವತ್ತೊಂದು ಬ್ಯಾಂಕ್ನಲ್ಲಿ ಕೂಡ ನಮ್ಮ ಬ್ಯಾಂಕು ಸಾಕಷ್ಟು ಪ್ರಗತಿಯನ್ನು ದಾಖಲಿಸ್ತಾ ಇದೆ. ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಬ್ಯಾಂಕ್ಗಳೇನಿದ್ದಾವೆ ಅವರ ಜೊತೆಗೆ ಹೆಚ್ಚು ಕಡಿಮೆ ಮೊದಲನೇ ಇಪ್ಪತ್ತೈದು ಸ್ಥಾನದಲ್ಲಿ ನಾವು ಇರ್ತೀವಿ ಪ್ರತಿ ವರ್ಷ. ಇಷ್ಟೆಲ್ಲ ಸಾಧನೆ ಆಗಬೇಕಾದ್ರೆ ನಮ್ಮ ಬ್ಯಾಂಕಿನ ನಿರ್ದೇಶಕರು, ಸಿಬ್ಬಂದಿ ವರ್ಗದವರು, ವಿಶೇಷವಾಗಿ ನಮ್ಮ ಬ್ಯಾಂಕಿಗೆ ಮಾರ್ಗದರ್ಶಕರಾಗಿ ಇಬ್ಬರು ಹಿರಿಯರಿದ್ದಾರೆ. ಕೊಟ್ರೇಶ್ ಸಾಹೇಬ್, ರಿಟೈರ್ಡ್ ಜೆ ಆರ್ ಅವರು, ಜೊತೆಗೆ ಎಂ ಸಿ ಪಾಟೀಲ್, ಅವರೆಲ್ಲರ ಮಾರ್ಗದರ್ಶನದಲ್ಲಿ ಸಾಕಷ್ಟು ಪ್ರಗತಿಯನ್ನು ನಾವು ಸಾಧಿಸಿದ್ವಿ. ಈ ವರ್ಷದ ವಿಶೇಷ ಏನಂದ್ರೆ, ಇತಿಹಾಸದಾಗ ಮಾಡದೇ ಇರ್ತಕ್ಕಷ್ಟು ಲಾಭಾಂಶವನ್ನ ಈ ವರ್ಷ ನಾವು ಮಾಡಿದ್ದೀವಿ. ಹೆಚ್ಚು ಕಡಿಮೆ ಇಪ್ಪತ್ತು ಕೋಟಿ ಇಪ್ಪತ್ತೆರಡು ಲಕ್ಷ ಈ ನೂರ ಐದು ವರ್ಷದಲ್ಲಿ ಮೊದಲನೇ ಬಾರಿಗೆ ಇಷ್ಟು ಲಾಭಾಂಶ ನಾವು ಮಾಡಿದ್ವಿ. ವಿಭಜನೆ ನಂತರ ಇದು ವಿಭಜನೆ ಆಗದೆ ಇದ್ರೆ ಹೆಚ್ಚು ಕಡಿಮೆ ನಲವತ್ತೈವತ್ತು ಕೋಟಿಗೆ ನಾವು ತಗೊಂಡು ಹೋಗ್ಬೋದು. ಲಾಭ ಮುಖ್ಯ ಅಲ್ಲ, ಲಾಭ ಮಾಡಿರ್ತಕ್ಕಂಥದ್ದು ಕೃಷಿ ಮೇಲಲ್ಲ, ರೈತರ ಮೇಲಲ್ಲ. ರೈತರಿಗೆ ಶೂನ್ಯ ಬಡ್ಡಿ ದರದಲ್ಲಿ ಸಾಲ ಕೊಟ್ಟ ಮೇಲೂ ಕೂಡ ಇಷ್ಟು ಲಾಭಾಂಶ ನಾವು ಮಾಡಿದೀವಿ ಅಂದ್ರೆ ಇದು ಒಂದು ದಾಖಲೆ. ಜೊತೆಗೆ ನಮ್ಮ ಎನ್ ಪಿ ಎ ಪ್ರಮಾಣ ಪ್ರಾವಿಷನ್ ಮಾಡಿದ ಮೇಲೆ ಜೀರೋ ಪರ್ಸೆಂಟ್ ಅಷ್ಟು ಎನ್ ಪಿ ಎನ್ನ ನಾವು ಕಡಿಮೆ ಮಾಡಿದ್ದೇವೆ.
ಆಲ್ರೆಡಿ ಏಳು ಪಿ ಎಂ ಮಿತ್ರ ಪಾರ್ಕ್ ಬರ್ತಾ ಇದಾವೆ ದೇಶದಲ್ಲಿ. ಅದರಲ್ಲಿ ಕರ್ನಾಟಕದಲ್ಲಿ ಒಂದು ಬರ್ತಾ ಇದೆ. ಇದರಲ್ಲಿ ಹೆಚ್ಚು ಕಡಿಮೆ ಇಂಟಿಗ್ರೇಟೆಡ್ ಪಾರ್ಕ್ ಅದು. ಕಾಟನ್ ಪರ್ಚೇಸಿಂಗ್ ಇಟ್ಕೊಂಡು ಪ್ರೊಸೆಸಿಂಗ್ ಮಾಡಿ ಬಟ್ಟೆ ಮಾಡುವವರಿಗೆ ಒಂದು ಇಂಟಿಗ್ರೇಟೆಡ್ ಪಾರ್ಕ್ ಬರ್ತಾ ಇರೋದ್ರಿಂದ ಬಹಳ ದೊಡ್ಡ ಅನುಕೂಲ ಆಗ್ತದೆ. ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ ಹದಿನಾಲ್ಕರಿಂದ ಹದಿನೈದು ಸಾವಿರ ಕೋಟಿ ಇನ್ವೆಸ್ಟ್ಮೆಂಟ್ ಅಲ್ಲಿ ಬರ್ಬೋದು, ಸಾವಿರಾರು ಜಾಬ್ಗಳು ಕ್ರಿಯೇಟ್ ಆಗ್ತವೆ. ಅದಕ್ಕೆ ಈಗಾಗಲೇ ಜಮೀನು ಒಂದು ಸಾವಿರ ಎಕರೆ ಜಮೀನನ್ನ ಕೊಟ್ಟಿದ್ದಾರೆ. ಅಲ್ಲಿ ಒಂದು ಸಾವಿರ ಎಕರೆ ಜಮೀನಿನಲ್ಲಿ ಆ ಪಾರ್ಕ್ ಬರ್ತಾ ಇದೆ. ನಮ್ಮ ಜಿಲ್ಲೆ ಇಲ್ಲ, ಹಾ ಕಲಬುರ್ಗಿ ಇಲ್ಲ, ಅದು ಕ ಮೊದಲೇ ಫಿಕ್ಸ್ ಆಗಿತ್ತು. ಒಟ್ಟು ಏಳು ದೇಶದಲ್ಲಿ ಏಳು ಕೊಟ್ಟಿದ್ದಾರೆ, ಏಳರಲ್ಲಿ ಒಂದು ಕರ್ನಾಟಕ. ಬಹಳಷ್ಟು ಹಂಗೆ ಹೋಗಿದ್ದಾವ. ನಾನೇನ್ ಮಾಡ್ಲಿ, ಜಿಲ್ಲಾ ಮಂತ್ರಿಗಳಿಗೆ ಇಲಾಖೆಗಲ್ಲ, ಅದು ಮೊದ್ಲು ಆಗಿ ಹೋಗಿದ್ದದೆ. ಈಗ ಹೊಸದಾಗಿ ಟೆಕ್ಸ್ಟೈಲ್ ಪಾಲಿಸಿ ಮಾಡಿದ್ರೆ ಖಂಡಿತ ಪ್ರಯತ್ನ. Textile policy two thousand twenty ಫೋರ್ಗೆ ಮುಗಿತಾ ಇದೆ. ಮುಗಿದ್ರೆ ನಮ್ಗೆ ಪ್ರಮೋಷನ್ ಮಾಡೋಕ್ಕೆ ದುಡ್ಡು ಕೊಟ್ಟರೆ ಖಂಡಿತ ನಾವು ಮಾಡ್ತೀವಿ. ದೇಶ P P P model ಮೇಲೆ ಮಾಡ್ತೀವಿ.
Sir, U U P U P I pay ನಮ್ಮಲ್ಲಿ ಬ್ಯಾಂಕ್ದಿಂದ ಡಿಜಿಟಲೈಸೇಷನ್ ಸರ್ವಿಸ್ದಾಗ U P I payment system start ಮಾಡಿದೆ. ಇಲ್ಲಿವರೆಗೆ ಇದ್ದಿದ್ದಿಲ್ಲ. ಎರಡು ತಿಂಗಳಿಂದ ಗೂಗಲ್ ಪೇ, ಫೋನ್.
ನೋಡಿ, ಕೋರ್ಟಿನ ವಿಚಾರ ಇದು, ನಾನು ಅದ್ರ ಬಗ್ಗೆ ಹೇಳಲಿಕ್ಕೆ ಬರೋಲ್ಲ. ಕೋರ್ಟ್ನಲ್ಲಿ ಇವತ್ತು ನಿರ್ಣಯ ಆಗ್ತದೆ, ಅದನ್ನು ನಾವು ಕಾಯ್ಬೇಕು, ನೀವು ಕಾಯ್ಬೇಕು.
ಸರ್, ಯತ್ನಾಳ್ ಅವ್ರದ್ದು ಸಕ್ಕರೆ ಕಾರ್ಖಾನೆ.
ಆಲ್ರೆಡಿ ರಾಜಭವನ ಚಾಲು ಸರ್ ಇವತ್ತು ಎಲ್ಲ ಸಚಿವರು, ಶಾಸಕರು ಮತ್ತೆ ಅಲ್ಲೇ.
ಇಲ್ಲ, ನಾನು ನಾನು ಹೋಗ್ಲೇಬೇಕು. ನೀನೆ ನಾನೇ ಹಾವೇರಿನಲ್ಲಿ ಸಿ ಎಂ ಅವ್ರು ಮೀಟ್ ಮಾಡಿ ಹೇಳ್ಕೊಂಡು ಬಂದೆ. ಯಾಕಂದ್ರೆ ನನ್ಗೆ ಇವತ್ತು ಜನ ಜಿ ಬಿ ಇದೆ ಅಲ್ಲ, ಜಿ ಬಿಗೆ ಭಾಳಷ್ಟು ಜನ ರೈತರು ಬರ್ತಾರೆ, ಅವ್ರಿಗೆ ಉತ್ತರ ಕೊಡ್ಬೇಕಾಗ್ತದೆ. ಪರಂಪರೆ ಬಿಡಕ್ಕೆ ಬರೋದಿಲ್ಲ. ಅದಕ್ಕೆ ಎಕ್ಸೆಪ್ಷನ್ ನಿನ್ನೆ ಹೇಳ್ಕೊಂಡೇ ಬಂದೀನಿ. ನಾ ಹಾವೇರಿನಲ್ಲೇ ಇದ್ದೀನಿ. ಓಕೆ
ಮತ್ತೆ ಆಪರೇಷನ್ ಕಮಲದ್ದು ಇದು ಕೇಳಿ ಬರ್ತಾ ಇದೆ.
ಸರ್ ಸರ್ ಯತ್ನಾಳ್ ಅವ್ರದ್ದು ಸಕ್ಕರೆ ಕಾರ್ಖಾನೆ.
ಸಿ ಎಂ ಎ ಮಾತಾಡ್ತಾ ಹೇಳಿದಾರೆ, ಆರೋಪ ಮಾಡಿದ್ದಾರೆ.
ಸಿ ಅದೇನು ಹೊಸದಲ್ಲ, ನಿಮ್ಗೇನು ಗೊತ್ತೇ ಇದೆಯಲ್ಲ. ಯಾವ ಸರ್ತಿ ಕರ್ನಾಟಕದಲ್ಲಿ ಬಿ ಜೆ ಪಿ ತನ್ನ ಸ್ವಂತ ಅಸ್ತಿತ್ವದ ಮೇಲೆ ಬಂದದ್ದು ಹೇಳಿ ನೋಡೋಣ. ಆಪರೇಷನ್ ಕಮಲ ಮಾಡೇನೆ ಬಂದಿದ್ದಾರೆ ಅವ್ರು ಎರಡು ಸರ್ತಿ.
ಈ ಸಲನೂ ಮತ್ತೆ ಮಾಡ್ತಾರೆ ಅಂತ ಆಲ್ರೆಡಿ ಸಿ ಎಂ ಅವರು.
ಮಾಡ್ ಮಾಡಬೇಕನ್ನೋ ಪ್ರಯತ್ನದಲ್ಲಿ ಅವ್ರು ಇರ್ಬೋದು, ನನಗೆ ಗೊತ್ತಿಲ್ಲ.
ಸರ್, ಅದು ಯಾರು ಶಾಸಕರು ಒಪ್ಪದೇ ಇರುವಾಗ ಮೂಡ ಪ್ರಕರಣವನ್ನ ತೆಗೆದುಕೊಂಡು ಬಂದು ರಾಜ್ಯಪಾಲರ ಮೂಲಕ ಸರ್ಕಾರ ಅಸ್ಥಿರಗೊಳಿಸಲಿಕ್ಕೆ ಮುಂದಾಗಿದ್ದಾರೆ ಅಂತ ಸಿ ಎಂ ಅವರು ಹೇಳಿದ್ದಾರೆ.
ಅದರಲ್ಲಿ ಸಂಶಯ ಏನಿದೆ? ರಾಜ್ಯಪಾಲರ ಮುಂದೆ ಇದು ಒಂದೇ ಕೇಸ್ ಇತ್ತ, ಇದ್ರ ಬಿಟ್ಟು ಬೇರೆ ಇದ್ವಾ ಇಲ್ವಾ? ಪಿಕ್ ಅಂಡ್ ಚೂಸ್ ಮಾಡಬಾರ್ದಲ್ಲ ರಾಜಭವನ.
ಖಂಡನೀಯ.
ಕ್ಯಾಬಿನೆಟ್ ಇದಕ್ಕೂ ಕುಮಾರಸ್ವಾಮಿ ವಿರುದ್ಧನೂ ತಾವು ಕರ್ನಾಟಕ ಗೌರ್ಮೆಂಟ್ ಇದು ಮಾಡೈತೆ, ಅವ್ರಿಗೆ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಟ್ರಿ ಅಂತ ಗವರ್ನರ್ಗೆ ತಾವು ಇದು ಕೊಟ್ಟಿರಂತ ಸರ್ಕಾರದಲ್ಲಿ.
ಅದು ನಿಮ್ಗೆ ಗೊತ್ತೇ ಇದೆಯಲ್ಲ, ಅದರಲ್ಲಿ ಏನಿದೆ?
ಅದರ
ಪ್ರಯಾರಿಟಿ ಬಿಟ್ಟು ಯಾರಾದ್ರೂ ಕನ್ವಿಕ್ಷನ್ ಮಾಡ್ತಾರ? ಯಾರು ತಪ್ಪು ಮೊದಲು ಮಾಡಿರ್ತಾರ ಅವ್ರಿಗೆ ಮೊದಲು ಶಿಕ್ಷೆ ಆಗ್ತದೆ.
ಸಿದ್ದರಾಮಯ್ಯಗೆ ಟಾರ್ಗೆಟ್ ಮಾಡಿದ್ದಾರೆ, ಅದು ಕುಮಾರಸ್ವಾಮಿ ಬಿಜೆಪಿ ಇದ್ರಲ್ಲ ಅದರ ಸಪೋರ್ಟ್ ಇದೆ, ಅದಕ್ಕೆ ಅಲ್ಲಿ ಸುಮ್ಮನೆ ಕೂತಾರ ಅನ್ನುವಂಥ ತಮ್ದಾರ.
ಈಗ ನೋಡಿ, ತಪ್ಪಾಗ್ತದೆ. ಅದು ನನಗೆ ಸಂಬಂಧಪಟ್ಟದಿಲ್ಲ, ಅದು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಿಗೆ ಸಂಬಂಧಪಡ್ತದೆ. ಅವರು ಸಚಿವರು ಉತ್ತರ ಕೊಡ್ತಾರೆ. Thank you. ಅದು ನಿಮಗೂ ಗೊತ್ತಿದೆ ಅಲ್ಲ, ಮತ್ತೆ ಅವ್ರು ಆರೋಪ ಮಾಡಿದಾರಲ್ಲ, ಮತ್ತೆ ಅದರಲ್ಲಿ ಆಗಿರ್ತಕ್ಕಂಥದ್ದು ಕೂಡ ಈಗ ಸಾಬೀತಾಗ್ತಾ ಇದೆ.